ಯಾವುದೋ ಆನೆ ಮಾವುತನ ಮಗ ಹೇಳಿದ ತಕ್ಷಣ ಅಷ್ಟು ದೊಡ್ಡ ಕಾವಂದರು ನಡೆದಾಡುವ ದೇವರು ದೇವಮಾನವ ಬಂದು ನಿಮಗೋಸ್ಕರ ಬಂದು ಪ್ರಮಾಣ ಮಾಡ್ಬಿಡ್ತಾರಾ?
ಅದೇ
ನಿಮ್ಮಂತವ್ರು ಲಕ್ಷ ಜನ ಬರ್ತಾರೆ, ಪ್ರಮಾಣ ಮಾಡಿ ಕಾವಂದ್ರೆ, ಪ್ರಮಾಣ ಮಾಡಿ ಕಾವಂದ್ರೆ ಅಂತ. ಅವ್ರು ಬಂದ್ ಪ್ರಮಾಣ ಮಾಡಕ್ಕಾಗತ್ತಾ?
ಆದ್ರೆ ಅಲ್ಲ, ಈ ಲಕ್ಷಾಂತರ ಜನ ಬರ್ಲಿ, ನಾವು ಅಲ್ಲೇ ಇದ್ದವರಲ್ವಾ? ಲಕ್ಷಾಂತರ ಜನ ಬಂದ್ರೆ ಅವರು ಎಲ್ಲಿಂದ ಬರೋದಲ್ವಾ ದೇವಸ್ಥಾನಕ್ಕೆ ಅಂತೇಳಿ. ಈಗ ನಾವು ಅಲ್ಲೇ ದುಡ್ದು ಅಲ್ಲೇ ಬದುಕಿದ್ದೇವಲ್ವಾ, ಬೇರೆಯವರಲ್ಲ, ಅವರಿಗಿಂತ ಮೊದಲೇ ಇದ್ದದಲ್ವಾ? ಈಗ ಅವರ ವಂಶಪರಂಪರೆ ಅವರು ಸಹ ಮೊದಲಿಂದ ಇರ್ಬೋದು, ಯಾರು ಅವರ ಅಜ್ಜ ಬಿಜ್ಜ ಎಲ್ಲ ಇರ್ಬೋದು, ಅವರಾಗಿನೇ ಸಹ ಮೊದಲಿಂದ ಇದ್ದವರಲ್ಲ ನಾವು ಅಲ್ಲಿ. ಆಗ ನಮಗೆ ಮೊದಲ ಪ್ರಶಸ್ತಿ ಕೊಡ್ಬೇಕಲ್ಲ ಅಲ್ಲಿ, ಮತ್ತೆ ಅವರಿಗೆ ಮತ್ತೆ ಅಲ್ವಾ? ಅದನ್ನು ಬಿಟ್ಟು ಹಾಗೆ ಹೇಗೆ ಅಂತ ಹೇಳಿದ್ರೆ ನಾವು ಮಾತಾಡಿದ ಅವರು ಬೇಜಾರಾಗುವಂಥದ್ದು, ಮತ್ತೆ ಅವರ ಜನಗಳು ಬಂದು ಅದಕ್ಕೆ ಬೇರೆ ಕಟ್ ಪೀಸ್ ಮಾಡಿಕೊಂಡು ಅದಕ್ಕೆ ಬೇಡದ ಬೇಕಾದಾಗೆ ಅದನ್ನು ವರ್ಣನೆ ಮಾಡುವಂಥದ್ದು.
ನಿಮ್ಗೆ ಹಣ ಕೊಟ್ಟಿದ್ದಾರೆ ಮಾತಾಡೋದಕ್ಕೆ.
ಹಾ, ಮಾತಾಡಿ ಹಣ ಕೊಟ್ಟಿದ್ದಾರೆ, ಅವರು ಸೇರಿಕೊಂಡು ಇವರಿಗೆ ಮಾತಾಡಿಸಿದ್ದಾರೆ.
ಹಾ,
ನಾನು ನನ್ನ ಭಾವನೆಯನ್ನು ಹೇಳುದು, ಮಾರಿ ನನಗೆ ಯಾರು ಹೇಳಿಕೊಳ್ಳಿಲ್ಲ. ನನ್ನ ಭಾವನೆ, ನನ್ನ ತಂದೆ ಹೋಗಿದ್ದಾರೆ, ನನ್ನ ಅತ್ತೆ ಹೋಗಿದ್ದಾರೆ, ನಮಗೆ ತೊಂದರೆ ಆಗಿದೆ, ನನಗೆ ಮನೆ ಮನಸ್ಸಿಗೆ ಬೇಜಾರಾಗಿದೆ. ಅದೇ ರೀತಿ ನೋಡಿ, ಅವರು ಸಮಾಜ ಸೇವೆ ಮಾಡ್ತಾರೆ, ನನಗೆ ಬೇಜಾರಾಗ್ತದೆ, ನನಗೆ ಅಲ್ಲಿ ಕೆಟ್ಟ ಹೆಸರು ಬರ್ತದೆ ಅಂತ ಅದಕ್ಕೆ ಅವ್ರಿಗೆ ಗೊತ್ತಾಗ್ತದೆ. ಅದೇ ರೀತಿ ಇವರಿಗೆ ಇಲ್ಲಿ ಆನೆ ಮಾವುತನಿಗೆ ನಾನು ಕೊಂದಾಕಿದ್ದೇನೆ, ಅಲ್ಲ ನಾನು ಕೊಂದಾಕಿಸಿದ್ದೇನೆ, ಅಲ್ಲ ನನ್ನ ಕೆಲಸವರು ಕೊಂದಾಕಿದ್ದಾರೆ, ನನ್ನ ಕೆಲಸವರು ತೊಂದರೆ ಕೊಟ್ಟಿದ್ದಾರೆ ಅಂತ ಭಾವನೆ ಬರುವುದಿಲ್ಲ ನೋಡಿ ಅಲ್ಲಿ. ಅದೇ ಭಾವನೆ ಅಲ್ಲಿ ಮಂದಿ ಬರ್ತಿದ್ರೆ ಇದೆಲ್ಲ ಬರ್ತಿತ್ತು ಅವರಿಗೆ, ಇಬ್ಬರು ಅಣ್ಣ ತಮ್ಮರಿಗೂ ಸಹ ಆ ಭಾವನೆ ಬರೇಂದ್ರ ಆಗಿ ಹೀಗೆ ಎಲ್ಲ ಆದದ್ದು. ಮತ್ತೆ ಈ ರಾಜಕೀಯದವರು ಸೇರಿಕೊಂಡು ಅವರಿಗೆ ಹಾಗೆ ಹೀಗೆ ಅಂತ ಹೇಳಿದ್ರೆ ಆಗ್ತದಾ?
ನಿಮ್ಗೆ ಯಾವ ರಾಜಕೀಯ ನಾಯಕರು ಸಪೋರ್ಟ್ ಮಾಡ್ಲಿಲ್ವಾ?
ಯಾರು ಬರಲಿಲ್ಲ, ಒಂದು ಪಕ್ಷದವರು ಬರಲಿಲ್ಲ, ಯಾರು ಬರಲಿಲ್ಲ.
ನೀವು ಹಿಂದೂಗಳ?
ಹೌದು, ಹಿಂದೂಗಳು. ಈಗ ಧರ್ಮಸ್ಥಳ ಆನೆ ಮಾತಾಗಿರ್ ಬೇರೆ ಬೇರೆಯವರಿಗೆ ಬಿಡ್ತಾರ?
ಅಲ್ಲ, ಧರ್ಮಕ್ಕೊಂದು ರಾಜಕೀಯ ಪಕ್ಷ ಇದೆಯಲ್ಲ, ಅದಕ್ಕೆ ಹೇಳಿ.
ಹೌದು, ಅವರು ಯಾರು ಬರಲಿಲ್ಲ, ನಮ್ಮ ವಿಚಾರ ಮಾಡಲಿಲ್ಲ, ಏನು ಕೇಳಲಿಲ್ಲ, ಯಾವ ಒಂದು ಯಾವುದೇ ಸ ಇದು ಬರಲಿಲ್ಲ, ಯಾವ ಸಚಿವರು ಇರಲಿ, ಅದಕ್ಕೆ ಸಂಬಂಧಪಟ್ಟವರು, ಯಾವ ರಾಜಕೀಯ ವ್ಯಕ್ತಿಗಳು ಟೋಟಲ್ ಆಗಿ ಯಾರು ಸಹ ಏನಾಗಿದೆ ನಿಮಗೆ, ಎಂತ ಸಮಸ್ಯೆ ಯಾವುದು ಕೇಳಲಿಲ್ಲ. ಈಗ ನಮ್ಮ ಇದೆ ಸ್ಟೇಟ್ಮೆಂಟ್ ನೋಡಿ ಬೇಕಾ ಬೇಕಾದ್ರೆ ನಾಳೆ ತುಂಬ ಜನ ಕೊಡ್ಬೋದು ಬೇಕಾದಷ್ಟು ಹಾಗೆ ಹೀಗೆ ಅಂತೇಳಿ ಅದಕ್ಕೊಂದು ಸೇರಿಸಿ.
ಹ್ಮ್
ಈಗ ನಾವು ತೊಂದರೆ ಪಡೆದಿದ್ದೇವೆ, ಇಲ್ಲಿ ನಮ್ಮ ತಂದೆ ಸತ್ತಿದ್ದಾರೆ, ಅತ್ತೆ ಸತ್ತಿದ್ದಾರೆ, ಅದಕ್ಕೆ ಏನಾದರೂ ಅವ್ರು ಪರಿಹಾರ ಮಾಡಿ ಕೊಡುವ, ಆ ನ್ಯಾಯ ತೆಗೆಸಿ ಕೊಡುವ, ಮತ್ತೆ ಇದನ್ನು ನೋಡುವ. ಈಗ ಅವ್ರಿಗೆ ದೇವಸ್ಥಾನದ ಹೆಸರಾಗ್ತದೆ, ದೇವಸ್ಥಾನದ ಹೆಸರಾಗ್ತದೆ, ಮತ್ತೆ ಎಂತ ದೇವಸ್ಥಾನ ಮತ್ತೆ ದೇವರದಂತೆ. ಆ ದೇವರಿಗೆ ಮತ್ತೆ ದೇವಸ್ಥಾನಕ್ಕೆ ಎಂತ ಉಂಟಲ್ಲಿ, ಅದನ್ನು ಯಾರು ಮುಟ್ತಾರೆ? ಅಲ್ಲಿ ಯಾರಾದ್ರೂ ಹೋಗ್ತಾರಾ? ನಮ್ಮ ತೊಂದರೆಗೆ ನಾವು ಯೋಚನೆ ಮಾಡುವಂಥದ್ದು, ನ್ಯಾಯ ತೆಗಿಲಿಕ್ಕೆ ಏನು ಉಂಟು ಅಂತೇಳಿ. ಆ ದೇವಸ್ಥಾನ ಇಟ್ಕೊಂಡು ನಾವೆಂತ ಮಾಡೋದು? ದೇವರನ್ನು ಇಟ್ಕೊಂಡು ನಾವೆಂತ ಮಾಡೋದು? ಅದನ್ನ ಯಾರು ಮುಟ್ತಾರ? ಆ ಒಂದು ಭಾವನೆ ಬರ್ತಾವ ಅವನಿಗೆ ಮುಟ್ಲಿಕ್ಕೆ?
ಹೋಗಿದ್ದೀರಾ ಈ ಮಧ್ಯೆ ನೀವು ದೇವಸ್ಥಾನಕ್ಕೆ ಯಾವಾಗಾದ್ರೂ?
ಹೋಗಿದ್ದೆ ಹೋಗಿದ್ದೇನೆ ಈಗ ಅಲ್ಲ, ಒಂದು ಎರಡು ಮೂರು ವರ್ಷ ಮೊದಲು ಹೋಗಿದ್ದೇನೆ, ದೇವಸ್ಥಾನಕ್ಕೆ ಹೋಗಿದ್ದೇನೆ, ಅನ್ನಪೇಟೆಗೆ ಹೋಗಿದ್ದೇನೆ, ಛತ್ರ ಗಣಪತಿಗೆ ಹೋಗಿದ್ದೇನೆ.
ಹ್ಮ್
ಅಪರೂಪಕ್ಕೆ ಈಗ ಮೊದಲಿನಾಗಿದೆ ಇಲ್ಲ, ನಾವು ವರ್ಷ ವರ್ಷ ಹೋಗ್ತಿದ್ದೆವು, ವರ್ಷ ವರ್ಷ ಮಂಗಳವಾರ ಸಂಕಷ್ಟವಾರ ಹೋಗ್ತಿದ್ದೆವು ಛತ್ರ ಗಣಪತಿಗೆ. ಮತ್ತೆ ಅಲ್ಲಿ ಜಾತ್ರೆ ಆಗುವ ಪ್ರತಿ ಜಾತ್ರೆಗೆ ಹೋಗ್ತಿದ್ದೆವು, ಪ್ರತಿ ಜಾತ್ರೆಗೆ.
ಮತ್ತೆ ಲಕ್ಷದ್ವೀಪಕ್ಕೆ ಒಂದು ಹೋಗುದು ಉಂಟೆ, ಅದು ಸರಾಗವಾಗಿ. ಈಗ ಹೋಗ ತುಂಬ ವರ್ಷ ಆಯಿತು.
ಸೊ ಈಗ ನಿಮ್ಗೆ ಎಸ್ ಐ ಟಿ ಮೇಲೆ ನಂಬಿಕೆ ಇದೆ,
ಖಂಡಿತ ನೂರಕ್ಕೆ ನೂರು ಹಾಂ ದೊರಕಿಸಿಕೊಡ್ಬಾರ್ದು.
ತಮ್ಗೆ ನ್ಯಾಯ ದೊರಕಿಸಿಕೊಡ್ತಾರೆ ಅಂತ.
ಹೌದು ಹೌದು
ಈಗ ಈ ಕಾರ್ಯಕ್ರಮ ನೋಡ್ತಾ ಇರುವಂತ ಬಹಳಷ್ಟು ಜನ ಈಗ ಬೇರೆ ಬೇರೆ ವಿಚಾರಗಳಲ್ಲಿ ಬೇರೆ ಬೇರೆ ಅಪವಾದಗಳಿದೆ, ಬಟ್ ನಿಮ್ದೊಂದು ಜೆನ್ಯೂನ್ ಇದೆ. ಯಾಕೆ ಅಂತಂದ್ರೆ ನೀ ನಿಮ್ಮ ತಂದೆಯವ್ರನ್ನ ಕೊಲೆ ಮಾಡಿದ್ದು ನಿಜ, ನಿಮ್ಮ ಅತ್ತೆಯವ್ರನ್ನ ಕೊಲೆ ಮಾಡಿರೋದು ನಿಜ, ಆ ಫೋಟೋಸ್ ಇದೆ, ಹರಿದಂತಹ ರಕ್ತದ ಫೋಟೋಗಳನ್ನು ಕೂಡ ನಾನು ನೋಡಿದ್ದೇನೆ, ಇಡೀ ಕರ್ನಾಟಕದ ಜನನೂ ಕೂಡ ನೋಡಿರಬಹುದು. ಸೊ ಇದನ್ನ ಈಗ ಈ ವಿಚಾರದಲ್ಲಿ ಫುಲ್ ರಾಜಕೀಯ ಆಗ್ತಾ ಇದೆ, ತಮಗ್ ಗೊತ್ತು.
ಹೌದೌದು ಹೌದೌದು ಹೌದೌದು.
ಇದು ದಿನಕ್ಕೊಬ್ರು ಬರ್ತಾ ಇದ್ದಾರೆ, ಹೆಸರು ಹಾಳು ಮಾಡ್ತಾ ಇದ್ದಾರೆ ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಕೊನೆಯದಾಗಿ?
ಈಗ ನಾನು ಎಂತ ಹೇಳುದು ಅಂದ್ರೆ, ಅವರು ದೇವರ ಹೆಸರು ಮಾಡೋದು, ಹೆಸರು ಹಾಳು ಮಾಡೋದು, ದೇವಸ್ಥಾನದ ಹೆಸರು ಹಾಳು ಮಾಡೋದು ಅದು ಮುಖ್ಯ ಅಲ್ಲ. ಅಲ್ಲಿ ನಿಜವಾಗಿ ಸತ್ತದ್ದು ಎಲ್ಲ ಹಿಂದೂಗಳೇ. ಆ ಹಿಂದೂಗಳಿಗೆ ಸತ್ತವರಿಗೆ ನ್ಯಾಯ ದೊರೆಸ್ ದೊರಕಿಸಿಕೊಡುವಂಥ ಕೆಲಸವನ್ನು ಮಾಡಬೇಕು. ದೇವರ ಹೆಸರು ದೇವಸ್ಥಾನದ ಹೆಸರು ತೆಗೆಯುವುದಲ್ಲ, ಅದು ಅವ್ರ ಅದರಷ್ಟಿಗೆ ಇರ್ತದೆ. ಅದನ್ನು ಮುಟ್ಟುವುದು ಎಂತದಕ್ಕೆ? ಅದು ಎಂತ ಆಗ್ತದೆ? ದೇವಸ್ಥಾನ ಇದ್ರೆ ದೇವಸ್ಥಾನ ಇದ್ರೆ ಏನಾಗುದಿಲ್ಲ, ಅದು ಅಷ್ಟೇ ಅದರಷ್ಟಿಗೆ ಇರ್ತದೆ. ಅದಕ್ಕೆ ಎಂತ ಎಂತು ಅಲ್ಲಿ ಅದನ್ನು ಹಾಳು ಮಾಡಿ ಜನಗಳಿಗೆ ಏನು ಲಾಭ ಉಂಟು ಅದರಲ್ಲಿ? ನಿಜವಾಗಿ ಅಲ್ಲಿ ಸತ್ತವರು ಯಾರು, ತೊಂದರೆ ಪಟ್ಟವರು ಯಾರು, ಜಾಗ ಕಳ್ಕೊಂಡವರು ಯಾರು, ಆತ್ಮವನ್ನು ಕಳ್ಕೊಂಡವರು ಯಾರು, ವಿವಿಧ ರೀತಿಯಲ್ಲಿ ತೊಂದರೆ ಪಡ್ಕೊಂಡವರು ಯಾರು, ಅವರಿಗೆ ನ್ಯಾಯ ತೆಗೆಸಿಕೊಡುವ, ಅದೇ ಅವರಿಗೆ ಏನಾದರೂ ಹೆಲ್ಪ್ ಮಾಡುವ, ಅದಕ್ಕೆ ಆ ಕೆಲಸವನ್ನು ಮಾಡಿಕೊಡುವ ಅಂತೇಳಿ ಬಂದ್ರೆ ಇದು ಎಲ್ಲ ಸರಿ ಆಗ್ತದೆ.
ನೀವ್ ಹೇಳಿದ್
ದೇವರನ್ನು ಮುಟ್ಲಿಕ್ಕಿಲ್ಲ, ದೇವರ ಹೆಸರು ತೆಗಿಲಿಕ್ಕೆ ಯಾರು ತೆಗಿತಾರೆ? ಯಾಕೆ ತೆಗಿತಾರೆ?
ದೇವರು ಶಾಶ್ವತ, ದೇವರು ಅನಂತ, ಮನುಷ್ಯ ಮಾತ್ರ ನಶ್ವರ.
ಹೌದು, ಅದನ್ನು ಮುಟ್ಲಿಕ್ಕೆ ಉಂಟಾ? ಹೌದು, ನಮಸ್ಕಾರ.
ದೇವರನ್ನ ಒಬ್ಬ ವ್ಯಕ್ತಿ ಆಗ್ಲಿ, ಒಂದು ಸಂಘಟನೆ ಆಗಲಿ, ಅಥವಾ ಯಾರೋ ಒಬ್ಬ ಒಬ್ಬರು ಬೇರೆ ಹಿತಾಸಕ್ತಿ ಇರೋರು ದೇವರಿಗೆ ಕಳಂಕ ತರಕ್ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ದೇವರು ಸರ್ವಶಕ್ತ, ಆತನ್ ಆ ಅವ್ರ ಅವ್ರ ಹೆಸರು ಹಾಳು ಮಾಡಕ್ ಹೆಂಗ್ ಸಾಧ್ಯ?
ಹೌದು, ಅವರನ್ನು ಮುಟ್ಟುದು, ಅವರನ್ನು ಹೆಸರು ಹಾಳು ಮಾಡೋದು ಹೆಂಗೆ ಸಾಧ್ಯ ಆಗ್ತದೆ?
ಆತ ಅನಂತ.
ಆನಂದ. ಹೌದು
ವ್ಯಕ್ತಿಗಳ ಹೆಸರು ಹಾಳು ಮಾಡಬಹುದು, ವ್ಯಕ್ತಿಗಳಿಗೆ ತೊಂದರೆ ಕೊಡ್ಬೋದು, ದೇವ್ರಿಗೆ ತೊಂದರೆ ಕೊಡಕ್ಕಾಗತ್ತಾ?
ಹೌದು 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 ಹೌದು.
ಸೊ ಕರೆಕ್ಟ್ ನೀವ್ ಹೇಳಿದ್ದು. ಆ ಮಂಜುನಾಥ ಸ್ವಾಮಿ, ಆ ಅಣ್ಣಪ್ಪ ಸ್ವಾಮಿಯ ಕೃಪೆಯಿಂದ ತಮಗೆ ಆ ತಾವೇನು ನ್ಯಾಯಕ್ಕೋಸ್ಕರ ಹೋರಾಡ್ತಾ ಇದ್ದೀರಿ, ಆ ನ್ಯಾಯ ತಮ್ಗೆ ದೊರಕುವಂತಾಗ್ಲಿ ಅಂತ ನಾವು ಕೂಡ.
ಅದು ಸಹ ಅವರ ಅದೇ ಅಣ್ಣಪ್ಪ ಸ್ವಾಮಿಯಲ್ಲಿ ಮತ್ತೆ ಮಂಜುನಾಥ ಸ್ವಾಮಿಯಲ್ಲಿ ಸರ್ವ ಶಕ್ತಿಯಲ್ಲಿ ಅಲ್ಲಿ ಕಲರ್ಕಾಯಿ ಕುಮಾರಸ್ವಾಮಿ ಕನ್ಯಾಕುಮಾರಿ ಸರ್ವ ಶಕ್ತಿಗಳಿದ್ದಾರಲ್ಲ, ಆ ಬಾಹುಬಲಿ ಸಮೇತ ಎಲ್ಲ ಶಕ್ತಿಗಳನ್ನು ನಾನು ಬೇಡಿಕೊಳ್ಳೋದು ಅಷ್ಟೇ. ಎಲ್ಲ ಆತ್ಮಗಳಿಗೆ ಯಾರೆಲ್ಲ ತೊಂದರೆ ಪಡೆದಿದ್ದಾರೆ, ಯಾರೆಲ್ಲ ಅಲ್ಲಿ ಕೊಲೆ ಆಗಿದ್ದಾರೆ, ಯಾರ ಜಾಗಕ್ಕೆ ತೊಂದರೆ ಪಡೆದಿದ್ದಾರೆ, ಎಲ್ಲರಿಗೂ ಅಲ್ಲಿ ನ್ಯಾಯ ಸಿಗಲಿ ಅಂತ ಹೇಳುವುದು ನಾನು, ಪ್ರತಿಯೊಬ್ಬರಿಗೂ ಸಹ.
ತಾವೇನ್ ಹೇಳ್ತೀರಿ ಕೊನೆಯದಾಗಿ?
ನಾನು ಅಷ್ಟೇ ಹೇಳುದು, ಎಲ್ಲರಿಗೂ ನ್ಯಾಯ ಸಿಗಲಿ ಅಂತ ಹೇಳಿ ದೇವರ.
Thank you very much. ತಾವು ಪಾಪ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡಿಸಿ ಮಾತಾಡಿದ್ರಿ, thanks a lot. ನೋಡಿದ್ರಲ್ಲ ವೀಕ್ಷಕರೇ, ಎಸ್ ಐ ಟಿ ಅಲ್ಲಿ ದಾಖಲಾದ ಇನ್ನೊಂದು ಪ್ರಕರಣ ಆನೆ ಮಾವುತ ಮತ್ತು ಅವರ ತಂಗಿ ಯಮುನಾ ಅವರ ಕೊಲೆ ಪ್ರಕರಣ. ಇದನ್ನ ಎಸ್ ಐ ಟಿ ದೂರನ್ನ ಸ್ವೀಕರಿಸಿದೆ. ಸ್ವೀಕರಿಸಿ ಏನ್ ಹೇಳಿದೆ ಅಂದ್ರೆ, ಈ ದಿನ ತಾವು ನೀಡಿದ ಅರ್ಜಿಯನ್ನ ಸ್ವೀಕರಿಸಿ ಪರಿಶೀಲಿಸಿರುತ್ತೇವೆ. ಯಾವುದೇ ಅಪರಾಧ ಕೃತ್ಯದ ಕುರಿತು ಮಾಹಿತಿಯನ್ನು ದೂರನ್ನು ಸ್ಥಳೀಯ ವ್ಯಾಪ್ತಿಯ ಪೊಲೀಸ್ ಠಾಣೆಗೆ ಮುಂದಿನ ಕ್ರಮ ಜರುಗಿಸುವ ಕುರಿತು ಸಲ್ಲಿಸುವುದು. ಸೊ ಠಾಣೆಗೆ ಸಲ್ಲಿಸಿ ಅಂತ ಹೇಳಿದರೆ ಅದನ್ನೊಂದ್ ಸ್ವಲ್ಪ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಓಕೆ, ಇದು ಈ ದಿನದ ವಿಶೇಷ ಕಾರ್ಯಕ್ರಮ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.